ಹೇಗೆ ನಡೀತಾ ಇದೆ ಪ್ರಚಾರ ಎಲ್ಲ?
ಚುನಾವಣಾ ಪ್ರಚಾರ ಭಾಳ ಭರ್ಜರಿಯಾಗಿ ನಡೀತಾ ಇದೆ. ಒಂಥರ ಎಲ್ಲೋದ್ರೂ ಒಂಥರ ಹಬ್ಬದ ವಾತಾವರಣ. ನಮಗೆ ಕ್ಯಾಂಡಿಡೇಟ್, ಇಂಥ ಕ್ಯಾಂಡಿಡೇಟ್ ಸಿಕ್ ಸಿಕ್ಕಿರೋದೇ ನಮ್ಮ ಪಕ್ಷಕ್ಕೆ ಒಂದು ಅಭೂತಪೂರ್ವವಾದಂಥ ಯಶಸ್ಸು.
ಏನು ಕ್ಯಾಂಡಿಡೇಟಲ್ಲಿ ಅಂಥ ವಿಶೇಷತೆ ಏನಿದೆ?
ಎಸ್, ತುಂಬ ಸರಳವಾದ ವ್ಯಕ್ತಿ, ತುಂಬ ಸಜ್ಜನಿಕೆ ವ್ಯಕ್ತಿ, ಯಾವುದೇ ಅಲಿಗೇಷನ್ ಇಲ್ಲ, ಎಲ್ಲರ ಕೈಗೂ ಸಿಗೋಂಥ ವ್ಯಕ್ತಿ, ಎಲ್ಲರನ್ನೂ ಸರಳವಾಗಿ ಎಲ್ಲರನ್ನೂ ಪ್ರೀತಿಸೋಂಥ ವ್ಯಕ್ತಿ. ಈ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ರೇವಣ್ಣವರ ಚುನಾವಣೆಯಲ್ಲಿ ಸಾವಿರದ ಐನೂರು ಮತಕ್ಕೆ ಹತ್ತು ಹತ್ರಕ್ಕೆ ತಂದು ಅವ್ರನ್ನ ಆ ಫ್ಯಾಮಿಲಿ ನಡಗಿಸಿದಂಥ ವ್ಯಕ್ತಿ. ಈ ಈ ವ್ಯಕ್ತಿ ಸಿಕ್ಕಿದ್ದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆನೆ ಬಲ ಬಂದಂಗಾಗಿದೆ. ನೂರಕ್ಕೆ ಲಕ್ಷ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ, ಯಾವುದೇ ಅನುಮಾನ ಇಲ್ಲ.
ಅಂದರೆ ಕಾಂಗ್ರೆಸ್ ಜೊತೆ ಇವರ ವ್ಯಕ್ತಿತ್ವನ ಸೇರಿಕೊಂಡು ಬಹಳಷ್ಟು ಒಳ್ಳೇದಾಗ್ತದೆ ಅಂತ.
ಡಬಲ್ ಹಂಡ್ರೆಡ್ ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಆಗಿಬಿಟ್ಟಿದೆ. ಪಕ್ಷದ ಜೊತೆಗೆ ನಮ್ಮ ಪಂಚಾಯತ್ ಗ್ಯಾರಂಟಿ ಜೊತೆಗೆ ಶ್ರೇಯಸ್ ಹೆಸರು ತುಂಬ ವರ್ಕ್ ಹಾಕಿದೆ. ಆಮೇಲೆ ಜೊತೆಗೆ ಹಾಸನದಲ್ಲಿ ಈ ಮೈತ್ರಿದ ಎಫೆಕ್ಟ್ ನಮಗೆ ತುಂಬ ಅನುಕೂಲ ಆಗ್ತಾಯಿದೆ.
ಯಾವ ರೀತಿ?
ಅದು ಹೇಳಂಗಿಲ್ಲ, ತುಂಬ ಅನುಕೂಲ ಆಗ್ತಾಯಿದೆ. ಪಾಪ ಅವ್ರದ್ದೆಲ್ಲ ಹೇಳ್ಬಾರ್ದು, ತುಂಬ ಅನುಕೂಲ ಆಗ್ತಾಯಿದೆ. ನೂರಕ್ಕೆ ನೂರು ಪರ್ಸೆಂಟು ಶ್ರೇಯಸ್ ಗೆದ್ದೇ ಗೆಲ್ತಾರೆ, hundred percent.
Thank you thank you.
ಹ್ಞೂ ಏನು ಸರ್, ಈ ಎಲೆಕ್ಷನಲ್ಲಿ ನಾವು ಫೋರ್ಟೀನ್ ಟು ಫೋರ್ಟೀನ್ ಅವರ್ಸ್ ಕೆಲಸ ಮಾಡ್ತಾಯಿದ್ವಿ.
ಈ ಈ ಎಲೆಕ್ಷನ್ ಟೈಮಲ್ಲಿ ನೀವು ಎಷ್ಟು ಗಂಟೆ ಕೆಲಸ ಮಾಡ್ತೀರಿ?
ಬೆಳಗ್ಗೆ ಐದುವರೆ ಆರು ಗಂಟೆಗೆ ಎದ್ರೆ ಎಂಟು ಹತ್ತು ದಿವಸದಿಂದ ನಮ್ಗೆ ಅದೇ ಕೆಲಸ ಆಗೋಗಿದೆ. ನಾನು ಅಂತಲ್ಲ, ಟೋಟಲಿ ನಮ್ಮ ಕಾಂಗ್ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಅದೇ ಥರ ಕೆಲಸ ಮಾಡ್ತಾವ್ರೆ. ಆಮೇಲೆ ಇಲ್ಲಿವರೆಗೂ ಇದಿತ್ತು, ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಸರ್. ಜನಸ್ಪಂದನೆ ಎಲ್ಲೋದ್ರೂ ಪಕ್ಷ ಅನ್ನೋಕ್ಕಿಂತ ಹೆಚ್ಚು ಶ್ರೇಯಸ್ಗೆ ಜನಸಾಗರವೇ ಸೇರ್ತೈತೆ. ಎಲ್ಲೋದ್ರೂ ಹಬ್ಬದ ವಾತಾವರಣ. ಇವತ್ತು ಬೆಳಗ್ಗೆಯಿಂದ ನೋಡಿದ್ವಲ್ಲ, ಈ ಥರ ನಾವು ಈ ಚುನಾವಣೆ ಜವರೇಗೌಡ ಹೇಳ್ದಂಗೆ ಚುನಾವಣೆನೇ ನೋಡಿರಲಿಲ್ಲ. ವಿಭಿನ್ನವಾಗಿ ಜನರು ಬೇಸತ್ತು ದರ್ಪ ದುರಹಂಕಾರದ ವಿರುದ್ಧ ಮತ ಹಾಕಬೇಕು ಅಂತ ರೆಡಿಯಾಗಿದ್ದಾರೆ.